ಓಂ ಶಾಂತಿ. ದಿನಾಂಕ 30-7-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಮಾಯಾ ಶತ್ರು ನಿಮ್ಮ ಸನ್ಮುಖದಲ್ಲಿ ಇದ್ದಾನೆ. ಆದ್ದರಿಂದ ತಮ್ಮ ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕಾಗಿದೆ. ಒಂದು ವೇಳೆ ನಡೆಯುತ್ತಾ ತಿರುಗಾಡುತ್ತಾ ನಡೆಯುತ್ತಾ ನಡೆಯುತ್ತಾ ಸಿಕ್ಕಿ ಹಾಕಿಕೊಂಡರೂ ತಮ್ಮ ಅದೃಷ್ಟಕ್ಕೆ ಗೆರೆಯನ್ನೆಳೆದುಕೊಳ್ಳುವಿರಿ ಅಂತ ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಬಾಬಾ ಮಾಯಾಶತ್ರು ಅಂತ ಅಂದರೆ ನಮ್ಮಲ್ಲಿ ನೋಡಿ ಸ್ಥೂಲ ರೂಪದಲ್ಲಿ ಇರ್ಬೋದು, ಸೂಕ್ಷ್ಮ ರೂಪದಲ್ಲಿ ಇರ್ಬೋದು, ಮತ್ತು ಇದು ಕಾಮ, ಕ್ರೋಧ, ಲೋಭ, ಮೋಹ ಪಂಚವಿಕಾರಗಳ ರೂಪದಲ್ಲಿ ಇರ್ಬೋದು, ಪರಿಸ್ಥಿತಿಗಳ ರೂಪದಲ್ಲಿ ಇರ್ಬೋದು, ಮತ್ತು ಕಾಯಿಲೆ ರೂಪದಲ್ಲಿ ಇರ್ಬೋದು, ಮನುಷ್ಯರ ಸಂಬಂಧದ ರೂಪದಲ್ಲಿ ಇರ್ಬೋದು. ಈ ರೀತಿ ಎಲ್ಲ ರೀತಿಯಲ್ಲೂ ಕೂಡ ಮಾಯೆ ನಮಗೆ ಏನಾಗುತ್ತೆ ಅಂತಂದರೆ ಎದುರುಗಡೆ ನಮಗೆ ನಿಂತಿದೆ. ನೀವೇನು ಮಾಡಬೇಕು ಅಂತಂದರೆ ಇದರಿಂದ ನಿಮ್ಮನ್ನು ನೀವು ತುಂಬ ರಕ್ಷಣೆ ಮಾಡ್ಕೊಳ್ಬೇಕು. ಈಗ ಮಾಯೆ ಹತ್ರ ಬರ್ತಾಯಿದ್ರೆ ಅದರ ಒಂದು ಎಫೆಕ್ಟು ನಮಗೆ ಆಗಬಾರ್ದು ಅಂತಂದರೆ ನೀವೇನು ಮಾಡಬೇಕು? ಪರಮಾತ್ಮನೊಂದಿಗೆ ನಮ್ಮ ಒಂದು ಬುದ್ಧಿಯೋಗವನ್ನು ಜೋಡಣೆ ಮಾಡ್ಕೋಬೇಕು, ಯೋಗದಲ್ಲಿ ಸ್ಥಿತರಾಗಬೇಕು, ಬಾಬಾನ ಜೊತೆ ಮಾತಾಡೋದು, ಸಂಭಾಷಣೆ ಮಾಡೋದು, ಈ ರೀತಿ ಎಲ್ಲ ನಾವು ಪರಮಾತ್ಮನೊಂದಿಗೆ ನಾವು ಯಾವಾಗ ಬ್ಯುಸಿ ಆಗ್ತೀವಿ ಆಗ ಏನಾಗುತ್ತೆ ಅಂತಂದರೆ ಮಾಯೆ ನಮ್ಮನ್ನು ಅಟ್ಯಾಕ್ ಮಾಡೋಕ್ಕಾಗಲ್ಲ. ಯಾಕಂದರೆ ಸಂಪೂರ್ಣವಾಗಿ ನಾವು ನಮ್ಮ ಒಂದು ಆ ಸಮಯದ ಒಂದು ಇದು ಏನಾಗುತ್ತೆ, ಪರಮಾತ್ಮನೊಂದಿಗೆ ಜೋಡಣೆ ಆಗಿರುತ್ತೆ. ಯಾವಾಗ ನಾವು ಫ್ರೀ ಆಯಿತು ಅಂಥೇಳಿ ಮನಸ್ಸಲ್ಲಿ ಬೇಡದೇ ಇರೋ ಸಂಕಲ್ಪಗಳು, ವಿಚಾರಗಳು, ಇಲ್ಲ ವ್ಯರ್ಥ ಮಾತುಗಳು, ಈಗ ಯಾರಾದರೂ ಸಿಕ್ಕಿದ್ರು ಮಾತಾಡ್ತಾ ನಿಂತ್ಕೊಂಡ್ಬಿಡೋದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂತಂದರೆ ಇದು ಕೂಡ ಮಾಯೆ. ಯಾವಾಗ ಪರಮಾತ್ಮನ ಜೊತೆ ನಮ್ಮ ಸಂಬಂಧ ಇರುತ್ತೆ, ಇದು ಆತ್ಮೀಕದ ಒಂದು ರೂಪದಲ್ಲೇ ನಮ್ಮ ಒಂದು ಇದು ನಡೀತಾ ಹೋಗುತ್ತೆ. ಅದನ್ನು ಬಿಟ್ಟು ನಾವು ಯಾವಾಗ ಈ ಕಡೆ ಬರ್ತೀವಿ, ಮಾಯೆ ಸಂಪೂರ್ಣವಾಗಿ ನಮ್ಮನ್ನು ಏನು ಮಾಡುತ್ತೆ, ಸಿಕ್ಕಾಕೊಳ್ಳೋ ಥರ ಮಾಡಿಬಿಡತ್ತೆ. ಆವಾಗ ಏನಾಗುತ್ತೆ ಅಂತಂದರೆ, ಈಗ ನೋಡಿ ಬೆಳಗ್ಗೆ ಎದ್ದು ಅಮೃತ ವೇಳೆಯಲ್ಲಿ ನಾವು ತಂದೆ ನೆನಪು ಮಾಡಿ ಎಲ್ಲ ಮಾಡಿರ್ತೀವಿ, ಏನೋ ಒಂದು ನಮ್ಮ ಒಂದು ಅಕೌಂಟಿಗೆ ಜಮಾ ಮಾಡ್ಕೊಂಡಿರ್ತೀವಿ. ಅಮೃತ ವೇಳೆ ಮುಗಿತಾನೆ ಈಗ ನಾವೆಲ್ಲೋ ಒಂದು ಕೆಲಸದ ಮೇಲೆ ಹೊರಗಡೆ ಹೋಗ್ತೀವಿ, ಅಲ್ಲಿ ಯಾರೋ ಸಿಕ್ಕಿದ್ರು, ಅವ್ರ ವಿಚಾರಗಳು ಏನೋ ಹೇಳಿದ್ರು, ಅದನ್ನು ನಾವು ಕೇಳ್ತಾ ನಿಂತ್ಕೊಂಡು ಅದಕ್ಕೆ ಸಮಯವನ್ನು ಕೊಟ್ಟು ಸಮಯ ವ್ಯರ್ಥ ಮಾಡಿಕೊಂಡು ಅದಕ್ಕೆ ನಾವು ತಕ್ಕನಂಗೆ ಏನೋ ಒಂದು ಮಾತಾಡಿದಾಗ ಏನಾಗುತ್ತೆ ಅಂತಂದರೆ ನಮ್ಮ ಒಂದು ನಾವು ಏನು ಜಮಾ ಮಾಡ್ಕೊಂಡಿರ್ತೀವಿ ಖಾತೆಯಲ್ಲಿ ಅದು ಕಂಪ್ಲೀಟ್ ಲೆಸ್ ಆಗೋಗುತ್ತೆ. ಅಂತಂದರೆ ನಮ್ಮ ಅದೃಷ್ಟಕ್ಕೆ ನಾವೇ ಬರೆ ಹೇಳ್ಕೊಂಡಂಗೆ ಆಗುತ್ತೆ. ಯಾಕಂತಂದರೆ ಈ ರಾವಣನ ಒಂದು ಪ್ರಪಂಚದಲ್ಲಿ ಪರಮಾತ್ಮನೊಂದಿಗೆ ನಮ್ಮ ಬುದ್ಧಿಯೋಗ ಜೋಡಿಸೋದು ಅಂದರೆ ಅದು ಅಷ್ಟು ಸುಲಭವಾದ ಕೆಲಸ ಅಲ್ಲ, ತುಂಬ ಪರಿಶ್ರಮ ಪಡಬೇಕು ಅದಕ್ಕೆ. ಏನೋ ಆ ಪರಿಶ್ರಮ ಪಟ್ಟು ಏನೋ ಒಂದು ಸಂಪಾದನೆ ಅನ್ನೋದು ಮಾಡ್ಕೊಂಡಿರ್ತೀವಲ್ಲ, ಅದನ್ನು ತುಂಬ ಈಸಿಯಾಗಿ ನಾವು ಕಳ್ಕೊಂಬಿಡ್ತೀವಿ. ಆ ಥರ ಕಳ್ಕೊಬಾರ್ದು. ಸಂಪೂರ್ಣವಾಗಿ ನಮ್ಮ ಮೇಲೆ ನಮಗೆ ಗಮನ ಸಂಪೂರ್ಣವಾಗಿ ಇರಬೇಕು. ನಾನು ಏನು ಮಾಡ್ತಾಯಿದ್ದೀನಿ, ಎಲ್ಲಿ ಹೋಗ್ತಾಯಿದ್ದೀನಿ, ನನ್ನ ಬುದ್ಧಿ ಯಾರ ಜೊತೆ ಜೋಡಣೆ ಆಗಿದೆ, ನನ್ನ ಮನಸ್ಸಲ್ಲಿ ಏನಿದೆ, ಇದೆಲ್ಲ ನಾವು ಚೆಕ್ ಮಾಡ್ಕೊಳ್ತಾ ಇರಬೇಕು.
ಪ್ರಶ್ನೆ: ನೀವು ರಾಜಯೋಗಿ ಮಕ್ಕಳ ಮುಖ್ಯ ಕರ್ತವ್ಯವೇನಾಗಿದೆ? ಉತ್ತರ: ಓದುವುದು ಮತ್ತು ಓದಿಸುವುದೇ ನಿಮ್ಮ ಮುಖ್ಯ ಕರ್ತವ್ಯವಾಗಿದೆ. ಇಲ್ಲಿ ಇವಾಗ ಬಾಬಾ ಬಂದು ನಮಗೆ ಓದಿಸ್ತಾ ಇದ್ದಾರೆ ಅಲ್ವಾ? ಈಗ ನಾವೇನು ಮಾಡಬೇಕು? ಬಾಬನಿಗೆ ಈಗ ಶರೀರ ಅನ್ನೋದಿಲ್ಲ, ಶರೀರದ ಒಂದು ಆಧಾರವನ್ನು ತಗೊಂಡು ನಮಗೆ ಜ್ಞಾನವನ್ನು ತಿಳಿಸಿ ಏನು ಬಾಬಾ ನಮಗೆ ಓದಿಸ್ತಾ ಇದ್ದಾರೆ. ಈಗ ನಾವೇನು ಮಾಡಬೇಕು? ನಮಗೇನು ತಿಳಿದಿದೆ, ಏನು ಬಾಬನ ಒಂದು ಪರಿಚಯ ಇರ್ಬೋದು, ನಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಆಗೋದಿರ್ಬೋದು, ಏನು ನಾವೇನು ಮಾಡಬೇಕು? ನಮ್ಮ ಜೀವನ ಪರಿವರ್ತನೆ ಆಗೋದ್ರ ಜೊತೆ ಅನ್ಯ ಆತ್ಮಗಳ ಕಲ್ಯಾಣ ಕೂಡ ನಾವು ಮಾಡಬೇಕಾಗತ್ತೆ. ಅವ್ರ ಮೇಲೆ ಕೂಡ ನಾವು ದಯೆ ತೋರಿಸ್ಬೇಕಾಗತ್ತೆ. ಬರೇ ಇದು ನನಗೆ ಸಿಕ್ಕಿದೆ ಸಾಕು, ನಾನು ಚೆನ್ನಾಗಿದ್ರೆ ಸಾಕು, ಇದು ಕೂಡ ಒಂದು ರೀತಿಯಲ್ಲಿ ಮಾಯೆ. ಬಾಬಾ ನೋಡಿ ಕೊಡೋಕ್ಕೆ ಬಂದಿದ್ದಾರೆ, ಕೊಡೋ ಅಂಥ ತಂದೆ ನಮ್ಮಲ್ಲಿರೋವಾಗ ನಾವು ಕೊಡೋ ಅಂಥ ಮಕ್ಕಳು ಆಗಬೇಕು. ಏನು ನಾವು ಏನನ್ನು ಪಡ್ಕೊಂಡಿದ್ದೀವಿ ಅದನ್ನು ನಾವು ಅನ್ಯರಿಗೂ ಕೂಡ ಕೊಡೋ ಅಂಥವ್ರು ಆಗಬೇಕಾಗಿದೆ. ಮತ್ತು ಇನ್ನೊಂದೇನು ಅಂತಂದರೆ, ನಾವು ಓದೋದ್ರ ಕಡೆಯೂ ತುಂಬ ಈ ಜ್ಞಾನ ಓದೋದ್ರ ಕಡೆ, ಧಾರಣೆ ಮಾಡೋದ್ರ ಕಡೆ, ಸೇವೆ ಮಾಡೋದ್ರ ಕಡೆ, ಯೋಗ ಮಾಡೋದ್ರ ಕಡೆಯೂ ಕೂಡ ನಾವು ಹೆಚ್ಚೆಚ್ಚು ಗಮನವನ್ನು ನಾವು ಕೊಡಬೇಕಾಗತ್ತೆ. ಮತ್ತು ಇದನ್ನು ನಾವು ಅನ್ಯರಿಗೂ ತಿಳಿಸುವಂತಹ ಒಂದು ಕರ್ತವ್ಯವನ್ನು ಕೂಡ ಬಾಬಾ ನಮಗೆ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ಏನು ಹೇಳ್ತಾ ಇದ್ದಾರೆ, ನೀವು ಈಶ್ವರಿಯ ಮತದ ಮೇಲಿದ್ದೀರಿ. ಈಗ ನಮಗೆ ಯಾವುದೇ ರೀತಿಯಾದ ಒಂದು ಮನಮತ, ಪರಮತ, ಏನೋ ಬೇರೆ ಯಾವುದೇ ರೀತಿಯಾದ ಮತಗಳನ್ನ ಇಟ್ಕೊಳ್ಳದೆ ಸಂಪೂರ್ಣವಾಗಿ ಈಗ ಬಾಬಾ ನಮ್ಮನ್ನು ಮಕ್ಕಳಾಗಿ ಆರಿಸ್ಕೊಂಡ್ಮೇಲೆ ನಮ್ಮ ಜೀವನವನ್ನು ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ, ಶ್ರೇಷ್ಠ ಮಾಡ್ಕೊಳ್ಳಿಕ್ಕೆ ತಂದೆನೇ ನಮಗೆ ಒಂದು ಮತವನ್ನು ಕೊಟ್ಟಿದ್ದಾರೆ, ಶ್ರೀಮತವನ್ನು. ಏನು ಅದರ ಒಂದು ದಾರಿಯಲ್ಲಿ ನಾವು ನಡಿಬೇಕು ಅಂತ ಹೇಳಿ ಬಾಬಾ ತಿಳಿಸ್ತಾ ಇದ್ದಾರೆ. ನೀವೇನು ಹಾಗಂತ ಹೇಳಿ ಬಾಬಾ ಏನು ಹೇಳ್ತಾ ಇದ್ದಾರೆ, ನಾನು ಇದೆಲ್ಲ ನಿಮ್ಗೆ ಹೇಳಿದ್ದೀನಲ್ಲ, ನೀವೇನು ಅದಕ್ಕೋಸ್ಕರ ನೀವು ಮನೆ ಮಠ ಏನು ಬಿಡಬೇಕಾಗಿಲ್ಲ, ಏನು ಸಂಸಾರ ಅನ್ನೋದು ಬಿಡಬೇಕಾಗಿಲ್ಲ, ನಿಮ್ಮ ಒಂದು ಜವಾಬ್ದಾರಿಗಳು ಏನು ಬಿಡಬೇಕಾಗಿಲ್ಲ, ಎಲ್ಲನೂ ಮಾಡಿಕೊಂಡು ಏನು ಇಲ್ಲಿ ನಿಮ್ಮ ಮನಸ್ಸನ್ನು ಏನು ಮಾಡಬೇಕು, ನಮ್ಮ ಮನಸ್ಸನ್ನು ಪರಮಾತ್ಮನಲ್ಲಿ ಜೋಡಣೆ ಮಾಡಬೇಕು. ಪರಮಾತ್ಮನಲ್ಲಿ ಮನಸ್ಸು ಜೋಡಣೆ ಆದಾಗ ಏನಾಗತ್ತೆ, ನಮ್ಮ ಒಂದು ವಿಕರ್ಮಗಳು ಭಸ್ಮ ಆಗಲಿಕ್ಕೆ ಸಾಧ್ಯ ಆಗತ್ತೆ. ಮತ್ತು ನಮ್ಮನ್ನು ನಾವು ಪರಿವರ್ತನೆಗಳು ಮಾಡ್ಕೊಳ್ಳೋಕ್ಕಾಗತ್ತೆ. ಏನೋ ಮತ್ತು ನಮ್ಮಲ್ಲಿ ಒಂದು ದಯೆ ಅನ್ನೋದು ಯಾವಾಗ ಮನಸ್ಸು ಶುದ್ಧ ಆಗ್ತಾ ಹೋಗುತ್ತೆ, ಪರಮಾತ್ಮನಲ್ಲಿ ಏನೆಲ್ಲ ಒಂದು ಒಳ್ಳೆಯ ಒಂದು ಇದಿದೆ ಅದು ನಮ್ಮಲ್ಲಿ ಕೂಡ ಏನು ಬರಲಿಕ್ಕೆ ಶುರು ಆಗತ್ತೆ. ಬಾಬಾ ಅದಕ್ಕೆ ಹೇಳ್ತಾ ಇದ್ದಾರೆ, ನೀವು ಇದಕ್ಕೋಸ್ಕರ ನೀವು ಗೃಹ ಏನು ಮನೆ ಮಠ ಎಲ್ಲ ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ, ನೀವು ಮನೆಯಲ್ಲೇ ಇದ್ದಿದ್ದನ್ನೆಲ್ಲವನ್ನು ನೀವು ಮಾಡ್ಬೋದು ಅಂತ ಹೇಳಿ ಬಾಬಾ ತಿಳಿಸ್ತಾ ಇದ್ದಾರೆ. ನೀವೆಲ್ಲೇ ಇರಿ, ತಂದೆ ಮತ್ತು ತಂದೆ ಆಸ್ತಿಯನ್ನು ನೀವು ನೆನಪು ಮಾಡಬೇಕು. ಇದೆರಡು ಶಬ್ದ ಮಾತ್ರ ಇದು ಇದು ಈ ಶಬ್ದನೇ ನಿಮಗೆ ಒಂದು ವಿದ್ಯೆಯಲ್ಲಿ ಬಂದಿರೋದು ಅಂತ ಹೇಳಿ ಬಾಬಾ ಧಾರಣೆಗಾಗಿ ಮುಖ್ಯ ಸಾರ. ತಂದೆಯ ಆಸ್ತಿಯ ಪೂರ್ಣ ಅಧಿಕಾರವನ್ನು ಪಡೆಯಲು ಜೀವಿಸಿದ್ದಂತೆ ಸಾಯಬೇಕು ಅಂತಂದರೆ, ಈಗ ನಾವು ಪರಮಾತ್ಮನ ಮಕ್ಕಳಾಗಿದ್ದೇವೆ, ಅದನ್ನು ನಾವು ಸಂಪೂರ್ಣವಾಗಿ ಗಮನದಲ್ಲಿ ಇಟ್ಕೋಬೇಕು. ಈಗ ನಾವು ಪರಮಾತ್ಮನ ಮಕ್ಕಳು ಅಂತ ಆದಾಗಲೇ ನಾವು ಪರಮಾತ್ಮನ ಒಂದು ಆಸ್ತಿಗೆ ನಾವು ಅಧಿಕಾರಿಗಳಾಗಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ನಾವು 7 ಡೇಸ್ ಕೋರ್ಸ್ ತೊಗೊಂಡು ಮತ್ತೆ ನಾವು ಲೌಕಿಕದಲ್ಲಿ ಒಂದು ಇದ್ರ ಪ್ರಕಾರನೇ ನಾವು ನಡ್ಕೊಳ್ಳೋದು, ದೇಹ ಬಾನದಲ್ಲಿ ಬರೋದು, ನನ್ನ ಸಂಬಂಧನೇ ಹೆಚ್ಚು ಅನ್ನೋದು, ಮತ್ತು ವ್ಯರ್ಥ ಸಂಕಲ್ಪಗಳು ಮಾಡೋದು, ಇದೆಲ್ಲ, ಮತ್ತು ಆಕರ್ಷಣೆಗಳು ಯಾವ್ದು ನೋಡಿದ್ರೆ ಅದು ನನಗೆ ಬೇಕು ಅಂತ ಅನ್ನೋದು, ಇಚ್ಛೆಗಳು ನನಗಿದು ಬೇಕು ಅದು ಬೇಕು, ನಾನು ಹೀಗಿರಬೇಕು, ಭಗವಂತ ನನಗೆ ಇದನ್ನು ಕೊಡು ಅದನ್ನು ಕೊಡು, ಇದೆಲ್ಲನೂ ಬರಬಾರ್ದು. ಸಂಪೂರ್ಣವಾಗಿ ಶರೀರ ಸಮೇತವಾಗಿ ನಾವು ಈ ಪ್ರಪಂಚದಿಂದ ಏನಾಗಬೇಕು ಅಂತಂದರೆ ಸಾಯಲೇಬೇಕು ಅಂತ ಹೇಳಿ ಬಾಬಾ ನಮಗೆ ಹೇಳ್ತಾ ಇದ್ದಾರೆ. ಮತ್ತು ತಂದೆಗೆ ದತ್ತು ಮಗುವಾಗಬೇಕು. ಈಗ ನಾವು ಇನ್ನೊಂದು ಜನ್ಮವನ್ನು ಪಡ್ಕೊಂಡಿದ್ದೀವಿ ಅಂತಂದರೆ ಪರಮಾತ್ಮನಿಗೆ ನಾವೀಗ ದತ್ತು ಮಕ್ಕಳಾಗಿದ್ದೇವೆ ಎಂದೂ ತಮ್ಮ ಶ್ರೇಷ್ಠ ಅದೃಷ್ಟಕ್ಕೆ ಗೆರೆಯನ್ನು ಎಳೆದುಕೊಳ್ಳಬಾರದು ಅಂತಂದರೆ, ಈಗ ನಮಗಿದೊಂದು ಅವಕಾಶ ಅಷ್ಟೇ. ಸಂಗಮ ಯುಗದಲ್ಲಿ ವಿಕರ್ಮಗಳನ್ನ ಭಸ್ಮ ಮಾಡ್ಕೊಳ್ಳೋಕ್ಕೆ, ನಮ್ಮ ಒಂದು ಜನ್ಮವನ್ನು ಶ್ರೇಷ್ಠ ಮಾಡ್ಕೊಳ್ಳೋದಕ್ಕೆ, ಮತ್ತು ತಂದೆಯೊಂದಿಗೆ ನಾವು ಸಹಯೋಗಿಯಾಗಿ ಒಂದು ಕೆಲಸವನ್ನು ಮಾಡಲಿಕ್ಕಾಗಲಿ, ಮತ್ತು ಅನ್ಯ ಆತ್ಮಗಳಿಗೂ ಕೂಡ ನಾವು ದಯೆ ತೋರಿಸಿ ಅವರ ಒಂದು ಜೀವನವನ್ನು ಪರಿವರ್ತನೆ ಮಾಡ್ಕೊಳ್ಳೋದಕ್ಕಾಗಲಿ, ನಮ್ಮ ಅಸುರಿ ಗುಣಗಳನ್ನೆಲ್ಲವನ್ನು ನಾವು ದೈವಿ ಗುಣಗಳನ್ನಾಗಿ ಪರಿವರ್ತನೆ ಎಲ್ಲದಕ್ಕೂ ಈ ಸಂಗಮ ಯುಗ ಒಂದೇ ನಮಗೆ ಅವಕಾಶ ಅನ್ನೋದು ನಮಗೆ ಕೊಡೋದು. ಈ ಸಂಗಮ ಯುಗವನ್ನು ನಾವು ಸಂಪೂರ್ಣವಾಗಿ ಏನು ಮಾಡಬೇಕು ಅಂತಂದರೆ ನಾವು ಅದನ್ನು ಉಪಯೋಗ ಮಾಡ್ಕೋಬೇಕು. ಬಾಬಾ ಹೇಳ್ತಾರಲ್ಲ, ಒಂದೊಂದು ನಿಮಿಷಕ್ಕೂ ನೀವು ಪದುಮ ಪದುಮದಷ್ಟು ನೀವು ಸಂಪಾದನೆಯನ್ನು ಮಾಡ್ಕೋಬೋದು ಅಂತೇಳಿ. ಇನ್ನು ಯಾವ ಒಂದು ಇದರಲ್ಲಿ ಯುಗದಲ್ಲೂ ನಾವು ಆ ರೀತಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಬಾಬಾ ಏನು ಹೇಳ್ತಾ ಇದ್ದಾರೆ, ನೀವು ಸದಾ ನಾನು ಏನು ಡೈರೆಕ್ಷನ್ ಕೊಟ್ಟಿದ್ದೀನಿ ಅದ್ರ ಪ್ರಕಾರ ನಡ್ಕೊಂಡು ನಿಮ್ಮ ಒಂದು ಭಾಗ್ಯವನ್ನು ನೀವು ತಗೋಬೇಕು ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಯಾವುದೇ ಉಲ್ಟಾ ಸುಲ್ಟಾ ಮಾತನ್ನು ಹೇಳಿ ಕೇಳಿ ಸಂಶಯದಲ್ಲಿ ಬರಬಾರದು. ಅಂದರೆ ಇವಾಗ ಯಾರೋ ಒಬ್ಬರು ಏನೋ ಹೇಳ್ತಾರೆ, ಅಯ್ಯೋ ಅಲ್ಲೇನ್ರಿ ಹಾಗೆ ಹೀಗೆ ಆ ಥರ ಇರಬೇಕು, ಈ ಥರ ಕಂಡೀಷನ್ಸ್ ಇದೆ, ಈ ಥರ ಎಲ್ಲ ಯಾರು ಏನೇ ಹೇಳ್ಕೊಳ್ಳಿ, ಈಗ ನಮ್ಮ ಮನಸ್ಸಿಗೆ ನಮಗೆ ಗೊತ್ತಾಗಿದೆ ಅಲ್ವಾ, ಬಾಬನ ಮಕ್ಕಳಾದ್ಮೇಲೆ ಬಾಬನ ಜ್ಞಾನವನ್ನು ಪಡ್ಕೊಂಡ್ಮೇಲೆ ಮತ್ತು ಅದ್ರ ಪ್ರಕಾರ ನಾವು ನಡೆಯೋದ್ರಿಂದ ನಮ್ಮ ಜೀವನದಲ್ಲಿ ಮನಸ್ಸಿಗೆ ಒಂದು ಶಾಂತಿ ಸಿಕ್ಕಿದೆ, ಆನಂದ ಸಿಕ್ಕಿದೆ, ಪರಮಾತ್ಮನ ಜೊತೆ ಒಂದು ಸಂಬಂಧ ಮಾತಾಡೋದಾಗಲಿ ಹೇಗೆ ಎಲ್ಲ ಮಾಡ್ಬೋದು ಅನ್ನೋದು ನಮಗೆ ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗಿರೋದು ಗೊತ್ತಾಗಿದೆ ಅಲ್ವಾ. ಸೊ ಅದನ್ನು ನಾವು ಮೈಂಡಲ್ಲಿ ಇಟ್ಕೋಬೇಕು. ಅವ್ರೀಗಂದರು ಇವ್ರೀಗಂದರು ಅದರಲ್ಲಿ ನಾವು ಕಿವಿಯನ್ನು ಕೊಡೋಕೆ ಹೋಗಬಾರ್ದು. ಯಾವಾಗ ನಾವು ಅದನ್ನೆಲ್ಲ ಕೇಳ್ತೀವಿ, ನಮ್ಮ ಬುದ್ಧಿ ಕೂಡ ಏನಾಗುತ್ತೆ, ಒಂಥರ ಇಲ್ಲದೆ ಇರೋದು ವಿಚಾರ ಮಾಡಲಿಕ್ಕೆ ಶುರು ಆಗುತ್ತೆ.
ಈಗ ಒಳ್ಳೆ ಮಾತನ್ನು ಕೇಳಿ, ಅದರಿಂದ ನಮಗೇನು ನಷ್ಟ ಇಲ್ಲ. ಏನೋ ಇನ್ನೂ ನಾವು ತಿಳ್ಕೊಂಡು ನಾವು ಪರಿವರ್ತನೆ ಮಾಡಲಿಕ್ಕೆ ನಮಗೆ ಇನ್ನೂ ಅವಕಾಶ ಆಗುತ್ತೆ. ಆದರೆ ನಮಗೆ ಒಂದು ಕನ್ಫ್ಯೂಷನ್ಸಲ್ಲಿ ಬರೋ ಥರ ಮಾಡ್ತಾರೆ ಅಂತಂದರೆ ದಯವಿಟ್ಟು ಅಂತಹ ಮಾತಿನ ಕಡೆ ನಾವು ಗಮನವನ್ನು ನಾವು ಕೊಡೋಕ್ಕೆ ಹೋಗಬಾರ್ದು. ನಿಶ್ಚಯವು ಸ್ವಲ್ಪ ಅಲುಗಾಡದಿರಲಿ. ಯಾರು ಏನೇ ಹೇಳಿ, ಈಗ ನನ್ನ ತಂದೆ ಸತ್ಯ ತಂದೆ, ನನಗೋಸ್ಕರ ನಾನು ಇಷ್ಟೆಲ್ಲ ನಾನು ಹುಡ್ಕಾಡಿದ್ದೀನಲ್ವ, ಅಂಥ ತಂದೆ ಸಾಕ್ಷಾತ್ ಭಗವಂತ ಪರಮಾತ್ಮ ನನಗೋಸ್ಕರ ಬಂದಿದ್ದಾರೆ. ಏನು ಇದು ಸತ್ಯ, ನಾನು ಆತ್ಮ ಅನ್ನೋದು ಸತ್ಯ. ಈಗ ಇಷ್ಟು ದಿನ ನಾವು ಶರೀರ ಅಂತ ತಿಳ್ಕೊಂಡೆ ಅಲ್ವ ಜೀವನ ಮಾಡಿದ್ವಿ. ಆದರೆ ನಾವು ಎಷ್ಟೋ ಸಲ ನಾವು ಅಂದಿರ್ತೀವಿ, ಯಾವ ಜನ್ಮದಲ್ಲಿ ನಾನು ಏನು ಕರ್ಮ ಮಾಡಿದ್ನೋ ಅಂತ ಅಂದರೆ ನಮ್ಮ ಒಂದು ಬಾಯಲ್ಲೇ ಆ ಪದ ಬರುತ್ತೆ ಅನ್ನೋವಾಗ ಅಲ್ಲಿಗೆ ಆತ್ಮ ಎಷ್ಟು ಜನ್ಮವನ್ನು ತಗೊಳ್ಳಿದೆ ಅಲ್ವಾ. ಬಾಬಾ ಇವಾಗ ಅದನ್ನೇ ಅಲ್ವಾ ಹೇಳ್ತಾ ಇರೋದು, ಮಕ್ಕಳ ನೀವು ಶರೀರ ಅಲ್ಲ, ಈ ಶರೀರ ಯಾವುದೇ ಒಂದು ಕರ್ಮವನ್ನು ಹೊತ್ಕೊಂಡು ಹೋಗಲ್ಲ, ಆತ್ಮನೇ ಹೊತ್ಕೊಂಡು ಹೋಗೋದು. ನೀವು ನನ್ನ ಮಕ್ಕಳು, ನೀವು ಆತ್ಮದ ರೂಪದಲ್ಲಿ ಅಂತ ಹೇಳಿ ಬಾಬಾ ಎಲ್ಲವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರಲ್ವಾ. ಅದನ್ನು ನಾವೇನು ಮಾಡಬೇಕು ಅಂತಂದರೆ ತಂದೆಯ ಮೇಲೆ ಯಾವುದೇ ಕಾರಣಕ್ಕೂ ನಿಶ್ಚಯವನ್ನು ನಾವು ಇದು ಅಯ್ಯೋ ಇದು ಅಲ್ಲ, ಇದು ಇವರೇನೋ ಹೇಳ್ತಾಯಿದ್ದಾರೆ ಆ ಥರ ಅಲ್ಲ, ನನ್ನ ತಂದೆ ಏನು ಇದು ಡ್ರಾಮಾದ ಮೇಲೆ, ಆತ್ಮದ ಮೇಲೆ, ಪರಮಾತ್ಮನ ಮೇಲೆ ಸಂಪೂರ್ಣವಾದ ಒಂದು ನಿಶ್ಚಯವನ್ನು ನಾವು ಇಟ್ಕೋಬೇಕು. ಅದರಲ್ಲಿ ಯಾವುದೇ ರೀತಿಯಾದ ಕನ್ಫ್ಯೂಷನ್ಸು ಬರಬಾರ್ದು. ಈ ದುಃಖಧಾಮಕ್ಕೆ ಬೆಂಕಿ ಬೀಳಲಿದೆ ಅಂದರೆ ಈಗ ಏನು ಈ ಒಂದು ಪ್ರಪಂಚ ಇದೆ ಕಲಿಯುಗ, ಈ ಕಲಿಯುಗಕ್ಕೆ ಈಗ ಸಂಪೂರ್ಣವಾಗಿ ಬೆಂಕಿ ಬೀಳತ್ತೆ ಅಂತಂದರೆ ಇದು ಕಲಿಯುಗ ಇನ್ನು ಅಂತ್ಯ ಆಗುತ್ತೆ ಅಂತ ಹೇಳಿ ಬಾಬಾ ತಿಳಿಸ್ತಾ ಇದ್ದಾರೆ. ಇದರಿಂದ ತಮ್ಮ ಬುದ್ಧಿಯೋಗವನ್ನು ತೆಗೆಯಬೇಕು. ಅದರಿಂದ ಏನು ಅಂತಂದರೆ ಈ ದುಃಖದ ಒಂದು ಪ್ರಪಂಚದ ಕಡೆ ನಿಮ್ಮ ಒಂದು ಬುದ್ಧಿಯೋಗವನ್ನು ಜೋಡಿಸೋದ್ರಿಂದ ಏನಾಗುತ್ತೆ ಅಂತಂದರೆ ಇನ್ನೂ ದುಃಖಕ್ಕೊಳಗಾಗ್ತೀರ. ಅದರಿಂದ ನೀವು ಸಂಪೂರ್ಣವಾಗಿ ಇದರಿಂದ ನಿಮ್ಮ ಒಂದು ಬುದ್ಧಿಯೋಗವನ್ನು ನೀವು ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ. ವರದಾನ: ವಿಶೇಷ ರೂಪಿ ಸಂಜೀವಿನಿ ಬೂಟಿಯ ಮೂಲಕ ಮೂರ್ಛಿತರನ್ನು ಸೂರ್ಚಿತರನ್ನಾಗಿ ಮಾಡುವಂತಹ ವಿಶೇಷ ಆತ್ಮಭವ. ಈ ಸಂಜೀವಿನಿ ಅನ್ನೋ ಪದವನ್ನು ಎಲ್ಲಿ ಉಪಯೋಗ ಮಾಡಿದ್ದಾರೆ ಅಂತಂದರೆ ರಾಮಾಯಣದಲ್ಲಿ. ಏನು ಈಗ ರಾವಣನ ತಮ್ಮ ಇಂದ್ರಜಿತ್ ಜೊತೆ ಲಕ್ಷ್ಮಣ ಯುದ್ಧವನ್ನು ಮಾಡುವಾಗ ಏನು ಮಾಡ್ತಾನೆ, ಅವನು ಹೊಡೆಯೋ ಒಂದು ಬಿಲ್ಲಿನಿಂದ ಅದು ಲಕ್ಷ್ಮಣನಿಗೆ ತಾಕಿ ಮೂರ್ಛೆ ಆಗ್ತಾನೆ. ಆಗೇನಾಗುತ್ತೆ ಅಂತಂದರೆ ಈಗಾದರೆ ನಾವು ಡಾಕ್ಟ್ರು ಅದು ಇದು ಅಂತ ಹೋಗ್ತೀವಿ, ಆದರೆ ಆಗ ಗಿಡಮೂಲಿಕೆಗಳನ್ನ ಉಪಯೋಗ ಮಾಡಿ ಔಷಧಿಗಳನ್ನ ಕೊಡೋರು. ಆಗ ಅವನು ಹನುಮಂತ ಏನು ಮಾಡ್ತಾನೆ, ಅವನಿಗೆ ಯಾವುದು ಏನು ಅಂತಲೇ ಗೊತ್ತಾಗದೆ ಬೆಟ್ಟವನ್ನು ಎತ್ಕೊಂಬರ್ತಾನೆ. ಆ ಬೆಟ್ಟದಲ್ಲಿರತಕ್ಕಂಥ ಗಿಡಮೂಲಿಕೆಗಳನ್ನ ಉಪಯೋಗ ಮಾಡಿ ಲಕ್ಷ್ಮಣನಿಗೆ ಕೊಟ್ಟು ಅವನ್ನ ಮತ್ತೆ ಏನು ಮೂರ್ಛಿತ ಆಗಿರ್ತಾನೆ ಅವನ್ನ ಮತ್ತೆ ಎಚ್ಚರಿಕೆ ಆಗೋ ಥರ ಮಾಡ್ತಾರೆ. ಅಂತ ಅಂದರೆ ಇಲ್ಲಿ ಏನು ಅಂತಂದರೆ ಬಾಬಾ ಸಂಪೂರ್ಣವಾಗಿ ನಮಗೇನು ತಿಳಿಸಿರೋದು, ಲಕ್ಷ್ಯ ನಮ್ಮದು ಯಾವುದಿದೆ ಅದ್ರ ಕಡೆ ಗಮನ ಕೊಡಿ, ಆ ಲಕ್ಷ್ಯಕ್ಕೆ ತಕ್ಕನಾದ ಒಂದು ಲಕ್ಷಣಗಳನ್ನ ನಮ್ಮಲ್ಲಿ ಇಟ್ಕೋಬೇಕು. ಇಂದ್ರಜಿತ್ ಅಂದರೆ ಈಗ ಇಂದ್ರಿಯಗಳು ನೋಡಿ, ಎಷ್ಟು ಕೆಲವೊಂದು ಸಲ ಇಂದ್ರಿಯಗಳು ಎಲ್ಲಂದರೆ ಯಾವ ಕಡೆ ಅಂದರೆ ಆ ಕಡೆ ಅದು ಕಣ್ಣು ಬೇಡದೇ ಇರೋದು ನೋಡುತ್ತೆ, ಕಿವಿ ಬೇಡದೇ ಇರೋದು ಕೇಳುತ್ತೆ, ಮನಸ್ಸು ಕೂಡ ವ್ಯರ್ಥ ಸಂಕಲ್ಪ ಮಾಡಿ ಇದ್ರ ಕಡೆ ನಮಗೆ ಒಂದು ಹಿಡಿತಾ ಇರಬೇಕು. ಏನು ಯಾವಾಗ ಇದನ್ನೆಲ್ಲ ನಾವು ಸಂಪೂರ್ಣವಾಗಿ ನಮ್ಮಲ್ಲಿ ನಾವು ಒಂದು ಪರಿವರ್ತನೆ ಮಾಡ್ಕೊಳ್ತೀವಿ. ಆಗ ನಾವೇನಾಗುತ್ತೆ ಅಂತಂದರೆ ಒಂದು ವಿಶೇಷ ಆತ್ಮ ಆಗಿ ನಾವು ಪರಿವರ್ತನೆ ಆಗ್ತೀವಿ. ಇಲ್ಲಿ ಇನ್ನೊಂದು ಏನು ಅಂತ ಬಾಬಾ ತಿಳಿಸ್ತಾ ಇದ್ದಾರೆ ಅಂತಂದರೆ, ಈಗ ಮತ್ತೆ ಇನ್ನೊಂದು ಏನು ಅಂದರೆ ನಾವು ಆತ್ಮ ಅನ್ನೋ ಒಂದು ಸ್ಮೃತಿ ನಮ್ಮಲ್ಲಿ ಇರಬೇಕು. ಆತ್ಮಿಕ ಸ್ಮೃತಿ ನಮ್ಮಲ್ಲಿ ಇತ್ತು ಅಂತಂದರೆ, ನಾನು ಆತ್ಮ ಅಂತ ಅಂದಾಗ ಏನಾಗುತ್ತೆ, ಆತ್ಮದಲ್ಲಿರತಕ್ಕಂಥ ಒಂದು ವಿಶೇಷ ಗುಣಲಕ್ಷಣಗಳು ಅದ್ರ ಪ್ರಕಾರ ನಾವು ನಡ್ಕೊಳ್ತೀವಿ. ಏನು ಆದರೆ ಶರೀರ ಅಂತ ಬಂದಾಗ ಏನಾಗುತ್ತೆ, ಆತ್ಮಿಕ ಸ್ಥಿತಿ ಅನ್ನೋದ್ರಿಂದ ನಾವು ಮರ್ತುಬಿಟ್ಟಿರ್ತೀವಿ. ಬಾಬಾ ಅದನ್ನು ಹೇಳ್ತಾ ಇದ್ದಾರೆ, ಸದಾ ನೀವು ಏನಾಗಬೇಕು ಅಂತಂದರೆ ಪ್ರತಿಯೊಬ್ಬ ಆತ್ಮನ ಒಂದು ಶ್ರೇಷ್ಠ ಸ್ಮೃತಿಯ ವಿಶೇಷತೆಗಳ ಸ್ಮೃತಿ ಸಂಜೀವಿನಿ ಮೂರ್ಛಿತರಿಂದ ಸಂಜೀವಿನಿ ಬೂಟಿಯನ್ನು ತಿನ್ನಿಸಿದಾಗ ಅವರು ಮೂರ್ಛಿತರಿಂದ ಸೂರ್ಚಿತರಾಗಿ ಬಿಡುವರು. ಅಂತಂದರೆ ಈಗ ನಿಮ್ಮ ಎದುರುಗಡೆ ಯಾರೇ ಬರಲಿ, ಏನು ಅವರು ಒಂದು ಪವಿತ್ರ ಆತ್ಮ ಅನ್ನೋದು ನೋಡ್ಬೇಕು. ಯಾಕಂದರೆ ಎಲ್ಲರೂ ಇಲ್ಲಿ ಪರಮಾತ್ಮನ ಮಕ್ಕಳು, ಅವರವರ ಪಾತ್ರದ ಅನುಸಾರ ಅವರವರು ಕರ್ಮವನ್ನು ಮಾಡ್ತಾಯಿದ್ದಾರೆ, ಆಯಿತಾ. ಅವರನ್ನು ನಾವು ನೀನು ಹೀಗೆ ಮಾಡಿದೆ, ಆ ರೀತಿ ಮಾಡಿದೆ, ಆ ರೀತಿ ಎಲ್ಲ ನಾವು ಇದು ಮಾಡಬಾರ್ದು. ಅವರಲ್ಲಿ ಇರತಕ್ಕಂಥ ಒಂದು ಒಳ್ಳೆಯ ಒಂದು ಗುಣಗಳನ್ನು ನಾವು ಹೇಳಬೇಕು, ಅದನ್ನು ನೋಡಬೇಕು ನಾವು. ಮತ್ತು ಬಾಬಾ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಅವರು ಈಗ ಸಂಪೂರ್ಣವಾಗಿ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಈಗ ನೋಡಿ ಪುಟ್ಟ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ನನಗೆ ಓದೋಕ್ಕಾಗಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ, ನಾನು ಬರೆಯೋದಿಲ್ಲ, ನಾನು ಎಲ್ರಿಗಿಂತ ನಾನು ವೀಕ್ ಇದ್ದೀನಿ, ಈ ಒಂದು ಇದರಲ್ಲಿ ಮಕ್ಕಳು ಇರ್ತಾರೆ. ಆಗ ನಾವು ಆ ಮಕ್ಕಳನ್ನ ಏನು ಮಾಡಬೇಕು, ನಿನ್ನ ಕೈಲೆಲ್ಲ ಆಗುತ್ತೆ, ನೀನು ಚೆನ್ನಾಗಿ ಓದ್ತೀಯ, ಈ ಸಲ ನೀನು ಸ್ವಲ್ಪ ಕಮ್ಮಿ ಮಾರ್ಕ್ ಬಂದಿದ್ದರು ನೆಕ್ಸ್ಟ್ ಟೈಮ್ ನಿನ್ನ ಕೈಲಿ ಜಾಸ್ತಿ ಬರೋಕ್ಕಾಗತ್ತೆ, ಅದಕ್ಕೆ ನೀನು ಇನ್ನೂ ಹೆಚ್ಚು ಗಮನ ಕೊಟ್ಟು ಓದು, ನಿನ್ನ ಕೈಲಿ ಎಲ್ಲನೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಾವು ಮಕ್ಕಳನ್ನ ಪುಷ್ ಮಾಡಬೇಕು. ಈಗ ಹಾಸ್ಪಿಟ್ಲಲ್ಲಿ ಕಾಯಿಲೆ ಬಂದು ರೋಗಿಗಳು ಇರ್ತಾರೆ. ಕೆಲವ್ರು ನನಗೆ ಈ ಥರ ರೋಗ ಬಂದುಬಿಟ್ಟಿದೆ, ನನಗೇನು ವಾಸಿನೇ ಆಗೋದಿಲ್ಲ ಅಂತ ಅವರು ತುಂಬ ಒಂದು ಮನಸ್ಸನ್ನು ತುಂಬ ದುಃಖಕ್ಕೆ ಇದು ಮಾಡ್ಕೊಂಬಿಟ್ಟಿರ್ತಾರೆ. ಆಗ ಡಾಕ್ಟರ್ಸ್ಗಳು ಏನು ಮಾಡ್ತಾರೆ, ನಿಮಗೇನೂ ಆಗಿಲ್ಲ, ನಾವು ಕೊಡ್ತಾಯಿದ್ದೀವಲ್ಲ ಔಷಧಿ, ಇದನ್ನು ನೀವು ಕರೆಕ್ಟಾಗಿ ತೊಗೊಳ್ಳಿ, ನಾನು ಚೆನ್ನಾಗಿ ಆಗ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇಟ್ಕೊಳ್ಳಿ, ನೀವು ಚೆನ್ನಾಗಿ ಆಗ್ತೀರಾ, ಇದೇನು ವಾಸಿ ಆಗದೆ ಇರೋವಂಥದ್ದಲ್ಲ, ಇನ್ನು ಸ್ವಲ್ಪ ದಿನದಲ್ಲಿ ನೀವು ಚೇತರಿಕೆ ಆಗಿಬಿಡ್ತೀರಾ, ಟೈಮ್ ಸರಿಯಾಗಿ ನೀವು ಊಟ ಮಾಡಿ ಚೆನ್ನಾಗಿ ಖುಷಿ ಖುಷಿಯಾಗಿ ಇರಬೇಕು ಅಂತೇಳಿ ಏನು ಮಾಡ್ತಾರೆ ಅಂತಂದರೆ ಡಾಕ್ಟರ್ಸು ಯಾರು ರೋಗಿಗಳಿರ್ತಾರೋ ಅವರಿಗೆ ಇದು ಮಾಡ್ತಾರೆ. ಆ ರೀತಿಯಲ್ಲಿ ನಾವೇನು ಮಾಡಬೇಕು ಅಂತಂದರೆ ಬಲಹೀನ ಆತ್ಮಗಳು ಯಾರು ಇರ್ತಾರೆ ಅವರನ್ನು ನಾವು ಪುಷ್ ಮಾಡಬೇಕು, ಮೇಲೆ ಅವ್ರನ್ನ ಮೇಲೆ ಒಂದು ಆ್ಯಕ್ಟಿವ್ ಆಗೋ ಥರ ನಾವು ಅವ್ರನ್ನ ಮಾಡಬೇಕು. ಮತ್ತು ಯಾರನ್ನೇ ನೀವು ನೋಡಿದ್ರೂ ಕೂಡ ಅವರಲ್ಲಿ ಇರೋ ಅಂತಕ್ಕಂಥ ಒಂದು ಬಲಹೀನತೆಗಳನ್ನ ನೋಡಬಾರ್ದು ಅಂತ ಬಾಬಾ ನಮಗೆ ಸ್ಪಷ್ಟವಾಗಿ ನಮಗೆ ಹೇಳ್ತಾ ಇದ್ದಾರೆ. ಬಲಹೀನತೆಗಳು ನೋಡಿದಷ್ಟು ಈಗ ಯಾರಾದರೂ ಯಾವುದಾದ್ರೂ ಒಂದು ಮಗು ಕಿತ್ತಾಡ್ತಾ ಇರತ್ತೆ ಅಂದ್ಕೊಳ್ಳಿ, ಇವನು ಜಗಳಗಂಟ ಜಗಳಗಂಟ ಅಂತ ನಾವು ಸದಾ ಹೇಳ್ತಾ ಇರಿ. ಅವನೇನು ಮಾಡ್ತಾನೆ ಅಂತ ಅಂದರೆ ಯಾರನ್ನ ನೋಡಿದ್ರು ಏನೇ ಮಾತಾಡಿದ್ರು ಅವನಿಗೆ ತಾಳ್ಮೆಯಿಂದ ಮಾತಾಡೋಂತಹ ಒಂದು ಇದು ಬರೋದಿಲ್ಲ, ಜಗಳಕ್ಕೆ ಹೋಗ್ತಾನೆ. ಅಂದರೆ ಅಲ್ಲಿ ನಾವು ಆ ಸಂಕಲ್ಪವನ್ನು ಕ್ರಿಯೇಟ್ ಮಾಡೋದ್ರಿಂದ ಆ ಒಂದು ವೈಬ್ರೇಷನ್ನು ಕೂಡ ಅವರಿಗೆ ಹೋಗಿ ತಲುಪತ್ತೆ. ಅದ್ರ ಬದಲು ನೀನು ತುಂಬ ಒಳ್ಳೆ ಹುಡುಗ, ನೀನು ಎಷ್ಟು ಚೆನ್ನಾಗಿ ಮಾತಾಡ್ತೀಯಲ್ವಾ, ಏನು ಎಲ್ಲರ ಜೊತೆ ನೀನು ಒಂದು ಫ್ರೆಂಡ್ಸಾಗಿ ನೀನು ಎಷ್ಟು ಚೆನ್ನಾಗಿ ಮೂವ್ ಮಾಡ್ತೀಯಲ್ವ, ಈ ಥರ ನಾವು ಮಕ್ಕಳನ್ನು ನಾವು ಇದು ಮಾಡಬೇಕು. ಏನು ಪ್ರತಿಯೊಂದು ಆತ್ಮಗಳಲ್ಲೂ ಅಷ್ಟೇ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಅವರನ್ನು ಮಾತಾಡಿಸಿ ಪುಷ್ ಮಾಡಬೇಕು. ಮತ್ತು ಈಗ ನಾವು ಬಾಬನ ಮನೆ ಸೇವೆಗೆ ಹೋಗ್ತೀವಿ, ಆ ಸೇವೆಯಲ್ಲಿ ಹೋದಾಗಲೂ ಅಷ್ಟೇ ನೋಡಿ, ಕೆಲವರು ಸುಮ್ಮನೆ ಕುತ್ಕೊಂಡ್ಬಿಡ್ತಾರೆ, ಅಯ್ಯೋ ನಾವು ಮಾಡೋದ್ರಿಂದ ಏನು ಅಂದ್ಕೊಳ್ತಾರೋ ಏನೋ, ಆ ಥರ ಅಲ್ಲ. ಅವರನ್ನು ಕೂಡ ಸೇವೆಗೆ ಕರೆಸ್ಕೊಳ್ಳಿ, ನಿಮ್ಮ ಕೈಲಾಗತ್ತೆ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ, ಪರವಾಗಿಲ್ಲ, ನಾವಿದ್ದೀವಿ ನಿಮ್ಮ ಜೊತೆ, ಇನ್ನು ಮಿಕ್ಕಿದ್ದನ್ನು ಮಾಡೋದಕ್ಕೆ ಸಹಯೋಗ ಕೊಡ್ತೀವಿ ಅಂತೇಳಿ ಅವ್ರನ್ನ ಪುಷ್ ಮಾಡಬೇಕು. ಆಗ ಅವರಿಗೂ ಏನಾಗುತ್ತೆ ಅಂತಂದರೆ ಒಂದು ಖುಷಿ ಆಗುತ್ತೆ, ಓ ಬಾಬನ ಮನೇಲಿ ಬಂದ್ವಿ, ನಾವು ಸೇವೆ ಮಾಡಿದ್ವಿ, ಆ ಆತ್ಮ ಎಷ್ಟು ಖುಷಿ ಪಡುತ್ತೆ ಅಲ್ವಾ. ಆಗ ಆ ಸಮಯದಲ್ಲೂ ನೋಡಿ ಅವರು ಒಂದು ದುಃಖದಿಂದ ದೂರ ಆಗಿರ್ತಾರೆ. ಇಲ್ಲಿ ಮೇಯ್ನು ನಾವು ಏನು ತಿಳ್ಕೊಬೇಕು ಅಂತಂದರೆ, ಯಾರೇ ದುಃಖಿತರಾಗಿರಲಿ, ಯಾರೇ ಒಂದು ಏನಂತಾರೆ ಅಪ್ಸೆಟ್ ಆಗಿರ್ತಾರೆ ಅಂತಂದರೆ ಒಂಥರ ಅವರಿಗೆ ಯಾವುದ್ರಲ್ಲೂ ಒಂಥರ ಇಂಟ್ರೆಸ್ಟ್ ಇರೋದಿಲ್ಲ. ಅಂಥವ್ರನ್ನ ನಾವೇನು ಮಾಡಬೇಕು ಅಂತಂದರೆ ಬಾಬನ ಒಂದು ಜ್ಞಾನದ ಒಂದು ಪರಿಚಯವನ್ನು ಕೊಡಬೇಕು, 7 ಡೇಸ್ ಕೋರ್ಸ್ ಕೊಡಬೇಕು, ಅವರನ್ನು ನಾವು ಪುಷ್ ಮಾಡಬೇಕು. ಬಂದಿಲ್ವ ಕ್ಲಾಸಿಗೆ ಒಂದೆರಡು ದಿನ, ನಾವು ಫೋನ್ ಮಾಡಿ ಯಾಕೆ ಬರ್ತಾಯಿಲ್ಲ, ಏನಾಗಿದೆ ಅಂತೇಳಿ ಅವರಿಗೆ ಒಂದು ಸಮಾಧಾನದ ಮಾತು ಮಾತಾಡಿ ಮತ್ತೆ ಅವರನ್ನು ಬರೋ ರೀತಿಯಲ್ಲಿ ಮಾಡಬೇಕು. ಈ ರೀತಿಯೆಲ್ಲ ನಾವು ಏನು ಮಾಡಿದಾಗ ಏನಾಗುತ್ತೆ ಅಂತಂದರೆ ಆತ್ಮಕ್ಕೆ ಒಂದು ಕಲ್ಯಾಣ ಮಾಡ್ದಂಗೆ ಆಗತ್ತೆ. ಏನು ಈಗ ತುಂಬ ದುಃಖ ಆಗಿರೋರ ಹತ್ರ ಹೋಗ್ಬಿಟ್ಟು ನೀವು ಒಂದೆರಡು ಸಮಾಧಾನದ ಮಾತು ಮಾತಾಡಿಬಿಡಿ, ಅವ್ರ ಮನಸ್ಸು ಎಷ್ಟು ಸಮಾಧಾನ ಆಗುತ್ತಲ್ವಾ. ನೆಕ್ಸ್ಟ್ ಟೈಮ್ ಅವ್ರಿಗೆ ಏನು ಅನ್ಸುತ್ತೆ, ಅಯ್ಯೋ ನಾನು ಈ ಥರದವ್ರ ಜೊತೆ ನಾನು ಮಾತಾಡೋದ್ರಿಂದ ನಮಗೆ ಎಷ್ಟು ಸಂತೋಷ ಕೊಡುತ್ತೆ, ಮನ್ಸಿಗೆ ಶಾಂತಿ ಅನಿಸುತ್ತೆ, ಮತ್ತೆ ನಾವು ಅವ್ರನ್ನ ನೋಡಬೇಕು, ಈ ರೀತಿ ಎಲ್ಲ ಅನ್ಸುತ್ತಲ್ವಾ. ಆ ರೀತಿಯಲ್ಲಿ ನಾವು ಪರಮಾತ್ಮನ ಮಕ್ಕಳು ನಮ್ಮಲ್ಲಿ ಆ ಒಂದು ಪರಿವರ್ತನೆ ಅನ್ನೋದು ನಾವು ತಂದ್ಕೋಬೇಕು. ಆಗ ನಮ್ಮನ್ನು ನೋಡ್ತಾ ನೋಡ್ತಾ ಏನಾಗುತ್ತೆ ಅಂದರೆ ನೋಡಿ, ಕೆಲವರು ಯಾರೆಷ್ಟೇ ಬೈಲಿ, ಏನು ಜಗಳ ಆಡಲಿ, ಅವರು ಕಾಮಾಗಿ ಇದ್ಬಿಡ್ತಾರೆ. ಅವ್ರಿಗೆ ಕೊನೆಗೆ ಏನಾಗುತ್ತೆ, ಅಯ್ಯೋ ಇವ್ರನ್ನ ಎಷ್ಟು ಬೈದರೂ ಅಷ್ಟೇ, ಎಷ್ಟು ಅಂದರೂ ಅಷ್ಟೇ, ಎಷ್ಟು ಜಗಳ ಮಾಡಿದ್ರು ಅಷ್ಟೇ, ಇವ್ರ ಪಾಡಿಗೆ ಇವ್ರು ಸೈಲೆಂಟಾಗಿರ್ತಾರೆ, ನಿಜ ಇವ್ರ ಥರ ನಾವು ಇರಬೇಕು ಏನು ಆ ರೀತಿ ನಮ್ಮನ್ನು ನೋಡಿ ಅವರು ಕಲಿಬೇಕು. ಆ ರೀತಿಯಲ್ಲಿ ನಾವು ಪರಮಾತ್ಮನ ಮಕ್ಕಳಾಗಿ ನಮ್ಮ ಒಂದು ಏನು ಸಂಸ್ಕಾರಗಳಿರತ್ತೆ ಪರಿವರ್ತನೆ ಆ ರೀತಿಯಲ್ಲಿ ನಾವು ಇಟ್ಕೊಂಡಿರ್ಬೇಕು. ಅನ್ಯ ಆತ್ಮಗಳು ನಮ್ಮನ್ನು ನೋಡಿ ಪರಿವರ್ತನೆ ಆಗಬೇಕು. ಏನು ಬಾಬಾ ಇಲ್ಲಿ ಅದನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಮತ್ತು ಇನ್ನೊಂದೇನು ಅಂತಂದರೆ, ಈ ಒಂದು ಇದು ಏನು ಅಂತಂದರೆ ಈ ರೀತಿಯಾದ ಒಂದು ಸಂಜೀವಿನಿ ಅಂತ ಅಂದರೆ ನಾವು ಆತ್ಮನದು ಪರಿಚಯ ಕೊಡಬೇಕು, ಪರಮಾತ್ಮನ ಒಂದು ಪರಿಚಯ ಕೊಡಬೇಕು. ಮತ್ತು ಇಲ್ಲಿ ಏನೇ ನಡೆದ್ರೂ ಕೂಡ ಡ್ರಾಮಾ ಅನುಸಾರ ನಡೀತಾ ಇದೆ. ಕೆಲವರು ನನ್ನ ಹಣೆ ಬರನೇ ಸರಿಯಿಲ್ಲ, ನಾವು ಹಿಂಗೇ ಇದ್ಬಿಡ್ತೀವಿ, ಏನು ನಮ್ಮ ಜೀವನದಲ್ಲಿ ಒಂದು ನೆಮ್ಮದಿ ಅನ್ನೋದಿಲ್ಲ, ಈ ಥರ ಎಲ್ಲ ತುಂಬ ಕೊರಗ್ತಾ ಇರ್ತಾರೆ. ಅಂದರೆ ನಮ್ಮ ಜೀವನನೇ ಪರಿವರ್ತನೆ ಆಗಲ್ಲ ಅನ್ನೋ ಥರ ಅವರು ಫಿಕ್ಸ್ ಆಗಿಬಿಟ್ಟಿರ್ತಾರೆ ಮೈಂಡಲ್ಲಿ. ಅಂಥವರಿಗೆ ಏನು ಮಾಡಬೇಕು ಅಂತಂದರೆ ಪರಮಾತ್ಮನ ಒಂದು ಏನು ಜ್ಞಾನವನ್ನು ತಿಳಿಸಿರ್ತಾರೆ, ಅದನ್ನು ನಾವು ಸ್ವಲ್ಪ ಅವರಿಗೆ ತಿಳಿಸ್ತಾ ಹೋಗಬೇಕು. ಮತ್ತು ಪರಮಾತ್ಮನ ಮುರಳಿ ಒಂದು ಇದನ್ನು ಕೂಡ ನಾವು ಸಾರಾಂಶವನ್ನು ಕೂಡ ಅವರಿಗೆ ನಾವು ಅರ್ಥ ಮಾಡಿಸ್ಬೇಕು. ಆಗೇನಾಗುತ್ತೆ, ನಿಧಾನ ನಿಧಾನವಾಗಿ ನಿಧಾನ ನಿಧಾನವಾಗಿ ಬುದ್ಧಿಯಲ್ಲಿ ಮನಸ್ಸಲ್ಲಿ ಅದೆಲ್ಲ ಕೂರ್ತಾ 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 ಏನಾಗುತ್ತೆ, ಈಗ ನಾವು ದುಃಖಿತರಾಗಿದ್ದೀವಿ, ಅದರಿಂದ ಹೊರಗೆ ಬರೋಕ್ಕೆ ಒಂದು ದಾರಿ ಅನ್ನೋದು ಇದ್ದೇ ಇರುತ್ತಲ್ವ. ಆ ದಾರಿಯಲ್ಲಿ ಅವ್ರು ಹೋಗೋಕ್ಕೆ ಪ್ರಯತ್ನ ಮಾಡ್ತಾರೆ. ನಾವು ಏನೂ ಇಲ್ಲದೆ ಅವರು ಅದೇ ಥರ ಇದ್ದಾರೆ ಹಂಗೆ ಇದ್ಕೊಳ್ಳಿ ಅಂತ ನಾವು ಬಿಡಬಾರ್ದು. ಬಾಬಾ ಹೇಳ್ತಾರಲ್ಲ, ಪ್ರತಿಯೊಂದು ಆತ್ಮದ ಪ್ರತಿ ನೀವು ದಯೆಯನ್ನು ತೋರಿಸ್ಬೇಕು, ದಯಾ ಹೃದಯಗಳಾಗಬೇಕು. ಇವಾಗ ನಾವು ಎಷ್ಟೆಲ್ಲ ಪಾಪಕರ್ಮ ಮಾಡಿದರೂ ಕೂಡ ಬಾಬಾ ಬಂದು ನಮಗೆ ಎಷ್ಟೆಲ್ಲ ದಯೆ ತೋರಿಸಿದಾರಲ್ವ. ಅಯ್ಯೋ ಮಗು, ನೀನು ಈ ಥರ ಕರ್ಮ ಮಾಡಿದೆ, ನೀನು ನನ್ನ ಮಗು ಅಲ್ಲ ಅಂತ ಹೇಳಿಲ್ಲ, ನನ್ನ ಮಧುರ ಮಗು, ನನ್ನ ಪ್ರೀತಿಯ ಮಗು ಅಂತ ಹೇಳಿ ಬಾಬಾ ಅವ್ರ ಹತ್ರ ಕರೆಸ್ಕೊಂಡು ನಮ್ಮನ್ನು ಎಷ್ಟೆಲ್ಲ ಪರಿವರ್ತನೆ ಮಾಡ್ತಾಯಿದ್ದಾರಲ್ವ. ಅದೇ ರೀತಿಯಲ್ಲಿ ನಾವು ಕೂಡ ಪರಮಾತ್ಮನ ಒಂದು ಕಾರ್ಯಕ್ಕೆ ಸಹಯೋಗಿಗಳಾಗಿ ನಾವು ಕೆಲಸವನ್ನು ಮಾಡಿದಾಗ ಏನಾಗತ್ತೆ ಅಂತಂದರೆ, ಮೂರ್ಛಿತರಾಗಿರೋಂತಹ ಆತ್ಮಗಳನ್ನ ಕೂಡ ನಾವು ಎಬ್ಬಿಸ್ಬೋದು ಅಂತ ಹೇಳಿ ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ. ಮತ್ತು ಇದು ಯಾವಾಗ ಈ ರೀತಿಯಲ್ಲಿ ನಾವು ಇರ್ತೀವಿ, ನಾವು ಎಲ್ಲೇ ಇದ್ರೂ ಒಂಥರ ಹಗುರವಾಗಿ ನಾವು ಇರಲಿಕ್ಕೆ ಸಾಧ್ಯ ಆಗತ್ತೆ. ಮತ್ತು ಬೇರೆಯವ್ರನ್ನೂ ಕೂಡ ಆ ರೀತಿ ಇರಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಸ್ಲೋಗನ್: ನಾಮ್ ಮಾನ್ ಶಾನ್, ಹೆಸರು, ಮಾನ್ಯತೆ, ಘನತೆ ಹಾಗೂ ಸಂಬಂಧಗಳನ್ನು ಸಂಕಲ್ಪದಲ್ಲಿ ಸಹ ತ್ಯಾಗ ಮಾಡುವುದೇ ಮಹಾನ್ ತ್ಯಾಗವಾಗಿದೆ ಅಂತ ಅಂದರೆ, ಈಗ ಕೆಲವರು ಏನು ಮಾಡ್ತಾರೆ ಅಂತಂದರೆ, ನಾನಿಲ್ಲ ಅಂದರೆ ಕೆಲಸ ಆಗಲ್ಲ, ನನ್ನನ್ನೇ ಕೆಲಸದಲ್ಲಿ ಮುಂದಿಡಬೇಕು, ನಾನು ಮಾಡಿರೋ ಕೆಲಸಕ್ಕೆ ಹೊಗಳಬೇಕು, ನಾನು ಮಾಡಿರೋ ಕೆಲಸಕ್ಕೆ ಸನ್ಮಾನ ಮಾಡಬೇಕು ಅಂತ ಅಂತಾರೆ. ಯಾವಾಗ ಅವರು ಅಂದ್ಕೊಂಡಿರೋ ಥರ ಅವರಿಗೆ ಹೊಗಳಿಕೆ ಆಗಲಿ ಸನ್ಮಾನ ಆಗಲಿ ಏನೋ ಮುಂದೆ ಇಡೋ ಅಂಥದ್ದಾಗಲಿ ಮಾಡಿಲ್ಲ ಅಂದಾಗ ಅವ್ರಿಗೇನಾಗತ್ತೆ, ಅಲ್ಲಿ ಒಂದು ದುಃಖವನ್ನು ಕೊಡೋಕ್ಕೆ ಅಂತಹ ಒಂದು ಇದು ಬಂದ್ಬಿಡತ್ತೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಇದರಿಂದ ನೀವು ಸಂಪೂರ್ಣವಾಗಿ ನೀವು ದೂರ ಇರಬೇಕು ಅಂತಂದರೆ ಇಲ್ಲಿ ಹೇಗೆ ದೂರ ಇರಬೇಕು? ಮಾಡಿ ಮಾಡಿಸೋವಂಥವ್ರು ತಂದೆ ಆಗಿದ್ದಾರೆ, ನಾನು ಅದಕ್ಕೆ ಸಹಯೋಗಿ ಅಷ್ಟೇ, ಸಾಧನ ಅಷ್ಟೇ ಅಂತ ನಾವು ತಿಳ್ಕೋಬೇಕು. ಬಾಬಾ ಸ್ಪಷ್ಟವಾಗಿ ನಮಗೆ ಇದನ್ನು ನಮಗೆ ಏನಂತ ಇದ್ದಾರೆ ಅಂತಂದರೆ, ಯಾವುದೇ ರೀತಿಯಾದ ಒಂದು ಸಂಕಲ್ಪಗಳು ಕೂಡ ನಮ್ಮಲ್ಲಿ ಬರಬಾರ್ದು, ತ್ಯಾಗ ಮಾಡಿಬಿಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬರೇ ನಾನು ಆತ್ಮ ಅನ್ನೋ ಒಂದು ಸ್ಮೃತಿ ಇರಬೇಕು, ನಾನು ಪರಮಾತ್ಮನ ಮಗು ಅನ್ನೋದು ಸ್ಮೃತಿ ಇರಬೇಕು, ಮಾಡಿಸ್ತಾ ಇರೋರು ತಂದೆ ಅನ್ನೋದು ನಾವು ಸಂಪೂರ್ಣವಾಗಿ ನಮ್ಮ ಒಂದು ಗಮನದಲ್ಲಿ ನಾವು ಇಟ್ಕೋಬೇಕು. ಯಾವುದೇ ರೀತಿಯಾದ ಒಂದು ಸಂಕಲ್ಪಗಳು ನಮ್ಮ ಮನಸ್ಸಲ್ಲಿ ಬೇಡದೇ ಇರೋದು ಬಂದಾಗ ಅದೇನಾಗತ್ತೆ ಅಂತಂದರೆ ಕರ್ಮದಲ್ಲಿ ಬಂದ್ಬಿಡತ್ತೆ. ಏನೋ ಅದು ಬೇಡದೇ ಇರೋ ವಿಚಾರಗಳು ಮಾಡ್ಲಿಕ್ಕೆ ಶುರು ಆಗುತ್ತೆ. ಅದರಿಂದ ತೊಂದರೆ ನಮಗೆ ಆಗೋದು.
ಆ ರೀತಿ ನಾವು ಸಿಕ್ಕಾಕೊಳ್ಳೋಕ್ಕೆ ಹೋಗಬಾರ್ದು. ಯಾವಾಗ ನಾವು ಈ ರೀತಿ ಇರ್ತೀವಿ ಅವರನ್ನೇ ಮಹಾನ್ ತ್ಯಾಗಿ ಅಂತ ಹೇಳಲಿಕ್ಕೆ ಸಾಧ್ಯ ಆಗತ್ತೆ. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ ಅಂತ ಅಂದರೆ ಈ ಸಂಕಲ್ಪಗಳೇ, ಮನಸ್ಸಿನಲ್ಲಿ ಏನು ಸಂಕಲ್ಪಗಳು ಓಡುತ್ತೆ ಅದು ಆಟೋಮೆಟಿಕ್ಕಾಗಿ ಬುದ್ಧಿಯಲ್ಲಿ ಬರುತ್ತೆ. ಅದಕ್ಕೆ ಏನು ಅಂತಂದರೆ ಸುಮ್ಮನೆ ವ್ಯರ್ಥ ಸಂಕಲ್ಪಗಳನ್ನ ನಾವು ಮಾಡಲಿಕ್ಕೆ ಹೋಗಬಾರ್ದು. ಒಳ್ಳೆಯದನ್ನು ಒಂದೇ ಆದರೂ ಸರಿ ಮಾಡಿ ಅದನ್ನು ಪ್ರಾಕ್ಟಿಕಲ್ಲಾಗಿ ಕರ್ಮದಲ್ಲಿ ತನ್ನಿ, ಅದು ಒಂದು ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ. ಆದರೆ ಇಲ್ಲಿ ನಾವು ಸಂಕಲ್ಪಗಳು ಎಷ್ಟು ನಾವು ಓಡೋಕ್ಕೆ ಬಿಡ್ತೀವಿ ಅದರಿಂದ ನಮಗೆ ಅದು ನಮ್ಮಲ್ಲಿರತಕ್ಕಂಥ ಒಂದು ಎನರ್ಜಿಯನ್ನು ಲೋ ಮಾಡುತ್ತೆ. ಏನು ನಾವು ಒಳ್ಳೆ ಪಾಸಿಟಿವ್ ಥಿಂಕ್ ಮಾಡಿದಾಗ ನಮ್ಮನ್ನು ಆ್ಯಕ್ಟಿವ್ ಮಾಡುತ್ತೆ. ಅದಕ್ಕೆ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಅದ್ರ ಕಡೆ ನೀವು ತುಂಬ ಗಮನ ಕೊಡಬೇಕು. ನನ್ನ ಮನಸ್ಸಲ್ಲಿ ಏನು ಸಂಕಲ್ಪ ಓಡ್ತಾ ಇದೆ ಅದ್ರ ಕಡೆ ಗಮನ ಕೊಡಬೇಕು. ವ್ಯರ್ಥ ಓಡ್ತಾ ಇದೆ ಅದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು. ಹೆಂಗೆ ಆ ಸಮಯದಲ್ಲಿ ಬಾಬಾನ ಏನೋ ಒಂದು ಮುರುಡಿಯಲ್ಲಿ ನುಡ್ಸಿರ್ತಕ್ಕಂಥ ಒಂದು ಪಾಯಿಂಟ್ಸನ್ನು ತೊಗೊಂಡು ಬಾಬಾ ಇವತ್ತು ಇದನ್ನು ಯಾಕೆ ಹೇಳಿದ್ದಾರೆ ಆ ರೀತಿ ಟರ್ನ್ ಮಾಡ್ಕೊಂಬಿಡಿ. ಅದು ಸಂಕಲ್ಪ ಓಡ್ತಾ ಇದೆ ಅಂತ ಅದ್ರ ಪಾಡಿಗೆ ಅದು ಬಿಡ್ತಾ ಹೋದರೆ ನೆಕ್ಸ್ಟ್ ಅದು ಗಮನಕ್ಕೆ ಬಂದು ಕರ್ಮದಲ್ಲಿ ಬಂದ್ಬಿಡತ್ತೆ. ನಾವು ಏನನ್ನು ನಾವು ಈ ಒಂದು ಸಂಗಮಯುಗದಲ್ಲಿ ಜಮಾ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಬಾಬಾ ಸಂಪೂರ್ಣವಾಗಿ ನಮ್ಮ ಕಡೆ ನಮಗೆ ಗಮನವನ್ನು ಕೊಡ್ಕೋಬೇಕು. ಫಸ್ಟು ನಮ್ಮ ಮೇಲೆ ನಾವು ದಯೆ ತೋರಿಸ್ಕೋಬೇಕು ಅಂತ ಬಾಬಾ ಸುಮಾರು ಮುರಳಿಯಲ್ಲಿ ನಮಗೆ ತಿಳಿಸಿದ್ದಾರೆ. ಮತ್ತು ಇನ್ನೊಂದೇನು ಅಂತಂದರೆ, ಯಾವಾಗ ತಾವು ನಿರ್ವಿಕಲ್ಪ ಸಂಕಲ್ಪದಲ್ಲಿ ಇರುತ್ತೀರಿ ಆಗ ಬುದ್ಧಿ ಸರಿಯಾದ ನಿರ್ಣಯ ಮಾಡುತ್ತದೆ ಅಂತ ಅಂದರೆ, ನಿರ್ವಿಕಲ್ಪ ಅಂದರೆ ನಮ್ಮ ಮನಸ್ಸಿನಲ್ಲಿ ಸಂಕಲ್ಪಗಳು ಓಡದೇ ಇರೋವಂಥದ್ದು, ಕ್ರಿಯೇಟ್ ಆಗದೇ ಇರೋವಂಥದ್ದು. ಆವಾಗ ಏನಾಗತ್ತೆ ಅಂತಂದರೆ ಏನು ಬಾಬಾನ ಒಂದು ಜೊತೆ ನಮ್ಮ ಒಂದು ಸಂಬಂಧ ಸಂಪೂರ್ಣವಾಗಿ ನಾವು ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಮತ್ತು ಏನೇ ಒಂದು ಡಿಸಿಷನ್ ಕೂಡ ನಾವು ತಗೊಳ್ಳಿಕ್ಕೆ ಸರಿಯಾಗಿ ನಮಗೆ ನಿರ್ಧಾರ ಮಾಡಲಿಕ್ಕೆ ಒಂದು ಬುದ್ಧಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಮತ್ತು ಯಾವುದೇ ಒಂದು ಪ್ರಾಬ್ಲಮ್ ಬಂದರೂ ಕೂಡ ಆವಾಗ ಯಾವ ರೀತಿ ಇದನ್ನು ನಿವಾರಣೆ ಮಾಡ್ಬೋದು ಅನ್ನೋ ಒಂದು ಬುದ್ಧಿ ಕೂಡ ನಮಗೆ ಓಡುತ್ತೆ. ಈ ರೀತಿ ಬಾಬಾ ಏನು ಹೇಳ್ತಾ ಇದ್ದಾರೆ, ನಿವಾರಣೆ ಮಾಡುವ ಬದಲಾಗಿ ಒಂದು ವೇಳೆ ತಾವೇ ಕಾರಣ ಕಾರಣ ಎಂದು ಹೇಳುತ್ತೀರಿ ಎಂದರೆ ಇಂದಿನವರು ಪ್ರತಿಯೊಂದು ಮಾತಿನಲ್ಲಿ ಕಾರಣವನ್ನು ಹೇಳುತ್ತಾ ಇರುವರು ಅಂತ ಅಂದರೆ ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಯಾವಾಗ ನಾವು ನಿರ್ವಿಕಲ್ಪ ಕಲ್ಪಗಳಾಗ್ತೀವಿ ಅಂದರೆ ಸಂಕಲ್ಪಗಳು ಓಡದೇ ಇರುವಾಗ ನಾವು ಏನಾಗುತ್ತೀವಿ ಅಂದರೆ ಸಂಪೂರ್ಣವಾಗಿ ಸರಿಯಾದ ಒಂದು ಸ್ಟೇಜಲ್ಲಿ ನಾವು ಇರಲಿಕ್ಕಾಗತ್ತೆ. ಅದು ಬಿಟ್ಬಿಟ್ಟು ಸಂಕಲ್ಪಗಳು ನಾವು ಓಡ್ತಾ ಇತ್ತು ಅಂತಂದರೆ ಏನೇ ಒಂದು ಪ್ರಾಬ್ಲಮ್ಸ್ ಬಂದ್ರೂ ನಾವು ಗಾಬರಿಗೆ ಒಳಗಾಗ್ಬಿಡ್ತೀವಿ. ಅದನ್ನು ಹೆಂಗೆ ನಿವಾರಣೆ ಮಾಡೋ ಒಂದು ಅನ್ನೋದು ಕೂಡ ನಮಗೆ ದಾರಿ ತೋಚೋದಿಲ್ಲ. ಮತ್ತು ಇನ್ನೂ ಏನು ಟೆನ್ಷನ್ ಜಾಸ್ತಿ ಆಗುತ್ತೆ, ಏನು ಮತ್ತು ಮನಸ್ಸು ಆ ಕಡೆ ಈ ಕಡೆ ಓಡ್ತಾ ಇರುತ್ತೆ. ಇನ್ನೂ ಏನು ಬುದ್ಧಿಯಲ್ಲಿನೂ ನಮಗೆ ಬಿಡದೇ ಇರೋದು ವಿಚಾರಗಳು ಜಾಸ್ತಿ ಓಡಲಿಕ್ಕೆ ಶುರು ಆಗುತ್ತೆ. ಈ ಥರ ಎಲ್ಲ ನೀವು ಮಾಡ್ಕೋಬಾರ್ದು ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ನಮ್ಗೆ ಆ ಥರ ಪ್ರಾಬ್ಲಮ್ ಬಂದಾಗ ಈಗ ನಾವು ಯಾರ ಮಕ್ಕಳು? ಪರಮಾತ್ಮನ ಮಕ್ಕಳಲ್ವಾ? ಪರಮಾತ್ಮನ ಹತ್ರ ನಾವು ಹೇಳಬೇಕು, ಬಾಬಾ ನನಗೆ ಈ ಥರ ಆಗಿದೆ ನೋಡು, ಈ ರೀತಿ ನನಗೆ ಈ ಒಂದು ಸಮಸ್ಯೆಗೆ ನನಗೆ ಒಂದು ದಾರಿಯನ್ನು ತೋರಿಸು ಸರಿ ಮಾಡ್ಕೊಳ್ಳಿಕ್ಕೆ ಅಂತ ಬಾಬನಿಗೆ ಒಪ್ಪಿಸಿ. ಏನು, ಯಾವಾಗ ನಾವು ಸಂಪೂರ್ಣವಾದ ಒಂದು ಸಂಬಂಧವನ್ನು ಪರಮಾತ್ಮನ ಜೊತೆ ಇಟ್ಟಾಗ ಭಗವಂತ ಅದಕ್ಕೇನೋ ಒಂದು ದಾರಿಯನ್ನು ತೋರಿಸೇ ತೋರಿಸ್ತಾರೆ. ಬಟ್ ನಾವು ಆ ರೀತಿಯಲ್ಲಿ ನಾವು ನಮ್ಮನ್ನು ನಾವು ಬದಲಾವಣೆ ಮಾಡ್ಕೋಬೇಕು. ದೇಹ ಬಾನದಲ್ಲಿ ಇದ್ಕೊಂಡು ನಮ್ಮ ಬರೇ ನಮ್ಮ ಇಚ್ಛೆಗಳು, ನನಗಿದನ್ನು ಮಾಡು ಅದನ್ನು ಮಾಡು, ಅದೆಲ್ಲ ಒಂಥರ ಮಾಯೆನೇ ನಮ್ಮಲ್ಲಿರುವಂಥದ್ದು. ಯಾವಾಗ ನಾವು ಆತ್ಮಿಕ ಸ್ಥಿತಿಯಲ್ಲಿ ಪರಮಾತ್ಮನ ಮಕ್ಕಳಿಗೆ ಆಗ್ತೀವಿ, ಈಗ ತಂದೆ ತಾಯಿ ಹತ್ರ ಮಕ್ಕಳಿದ್ದಾಗ ಅಪ್ಪ ಅಮ್ಮನಿಗೆ ಗೊತ್ತಿರಲ್ವ ಏನು ಮಾಡಬೇಕು ಮಕ್ಕಳಿಗೆ ಅಂತ ಹೇಳಿ. ಅದೇ ರೀತಿ ಇಲ್ಲಿ ಕೂಡ ಅಷ್ಟೇ, ಬಾಬನ ಹತ್ರ ನಾವು ಯಾವಾಗ ಸಂಪೂರ್ಣ ಸಮರ್ಪಣೆ ಆಗ್ತೀವಿ, ಪ್ರತಿಯೊಂದು ಜವಾಬ್ದಾರಿ ಕೂಡ ಪರಮಾತ್ಮ ತೊಗೊಂಡು ನಮ್ಮನ್ನ ನೋಡ್ಕೊಳ್ತಾರೆ. ಇದು ಇವತ್ತಿನ ಮುರಳಿಯ ಸಾರಾಂಶ. ಅಚ್ಚ, ಓಂ ಶಾಂತಿ.